Hi friends, welcome to my channel. ನಾನು ನಿಮ್ಮ ಚೇತನ ಗುರುರಾಜ್. ಇವತ್ತು ಬೆಳಗ್ಗೆಲ್ಲ ಬೇಗ ಬೇಗ ಎದ್ದು ರೆಡಿ ಆಗ್ತಾಯಿದ್ವಿ. ಅಂದರೆ ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕೆ ಎದ್ದಿದ್ಲು ನಮ್ಮಕ್ಕ. ಎಲ್ಲರನ್ನೂ ಎದ್ದೇಳಿಸಿದ್ಲು, ಬೇಗ ಬೇಗ ಎದ್ದೇಳಿ ಅಂತ. ಮಕ್ಕಳಿಗೆ ಹಿಂದಿನ ದಿನವೇ ಹೇಳಿದ್ವಿ. ಹಾಗಾಗಿ ಅವರು ಎಲ್ಲರೂ ಹೊರಡಬೇಕು ಅಂದರೆ ಬೇಗನೆ ಹೊರಟ್ಬಿಡ್ತಾರೆ. ಆ ಎಕ್ಸೈಟ್ಮೆಂಟಲ್ಲಿ ಎಲ್ಲರೂ ಬೇಗ ಬೇಗ ಹೊರಡ್ತಾರೆ. ಚಿದು ಅಂತೂ ಅಷ್ಟೇ ಬೇಗನೆ ಎದ್ಬಿಡ್ತಾನೆ ಅವ್ನು ಯಾವಾಗಲೂ ಅಷ್ಟೇ. ಇನ್ನು ನಾನು ಒಬ್ಬಳೇ ಲಾಸ್ಟ್ ಬೇಗ ಅಂದರೆ ಲೇಟಾಗಿ ಎದ್ದಿದ್ದು ಅಂದರೆ ನಾನು ಒಬ್ಬಳೇ. ಒಂದು 6ಗೆ ಎದ್ದೆ ನಾನು. ಇನ್ನೆಲ್ಲರೂ ಬೇಗ ಎದ್ದಿದ್ರು. ಎಲ್ಲರೂ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಮಕ್ಕಳು ಮಾತ್ರ ರೆಡಿ ಮಾಡಬೇಕಿತ್ತಷ್ಟೇ. ಅಮ್ಮ ಮತ್ತು ಅಕ್ಕ ಇಬ್ಬರೂ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅವಳು ದೇವ್ರ ಮನೆಯೆಲ್ಲ ರೆಡಿ ಮಾಡಿದ್ಲು ಪೂಜೆ ಮಾಡೋಕ್ಕೆ ಅಂತ. ಇಲ್ಲಿ ಮಕ್ಕಳೆಲ್ಲ ನೀರು ಕುಡಿತಾಯಿದ್ರು. ಬೆಳಗ್ಗೆ ವಾಶ್ರೂಮ್ದೆಲ್ಲ ಮುಗಿಸ್ಕೊಂಡ್ರೆ ಬೇಗ ರೆಡಿಯಾಗಿ ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ಮಕ್ಕಳಿಗೆ ನಾವು ಹೇಳ್ತಾ ಇದ್ವಿ ಅವ್ರಿಗೆ. ಇನ್ನು ಅವ್ರಿಗೆ ತಿಂಡಿ ಕೂಡ ಕೊಡಬೇಕಿತ್ತು. ಅವ್ರಿಗೆ ತಿಂಡಿ ತಿನ್ನಿಸಿ ನಾವು ಮಾತ್ರ ಹಾಗೆ ಹೊರಟ್ವಿ. ನಾವು ಹೋಗ್ತಾ ಇರೋದು ಟೆಂಪಲ್ಗೆ. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಮೇಲೆ ತಿನ್ನೋಣ ಅಂತ ನಾವು ಮಾತ್ರ ಹಾಗೆ ಹೊರಟ್ವಿ. ಇನ್ನು ದೇವ್ರ ಪೂಜೆ ಎಲ್ಲ ಆದಮೇಲೆ ನಾವು ದೇವ್ರ ಕೈ ಮುಗಿದು ಇನ್ನು ನೆಕ್ಸ್ಟ್ ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ವಿ ಒಬ್ರೊಬ್ರಾಗೇನೆ. ಇನ್ನು ಅಕ್ಕ ಪೂಜೆ ಎಲ್ಲ ಮುಗಿಸಿದ್ಲು, ಅವಳು ಕೂಡ ಅವಳು ಕೈ ಮುಗಿದು ನೆಕ್ಸ್ಟ್ ಅವಳು ರೆಡಿ ಆಗಬೇಕಿತ್ತು. ಹಾಗಾಗಿ ಅವಳು ರೆಡಿ ಆಗ್ತಾಯಿದ್ಲು. ಅಂದರೆ ಪೂಜೆಗೆಲ್ಲ ರೆಡಿ ಮಾಡಿ ನೆಕ್ಸ್ಟ್ ನಾವು ಹೊರಡ್ತಾಯಿದ್ವಿ. ನಾವು ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂತ ಅಂದರೆ, ನಾವು ಹೊರಡ್ತಾ ಇರೋದು ಪಿರಿಯಾಪಟ್ಟಣಗೆ. ಪಿರಿಯಾಪಟ್ಟಣದ ಅಮ್ಮ ಅಂತ ತುಂಬಾ ಪವರ್ಫುಲ್ ದೇವಸ್ಥಾನ ಇದು ಅಂತೂ. ತುಂಬ ವರ್ಷಗಳಿಂದ ಅಮ್ಮ ಹೋಗಬೇಕು ಅಂತ ಅಂದ್ಕೊಂಡಿದ್ರು, ಬಟ್ ಹೋಗೋಕ್ಕಾಗಲಿಲ್ಲ. ಅದು ಒಂಥರ ಹೇಳ್ತಾರಲ್ಲ, ಅಚಾನಕ್ಕಾಗಿ ನಾವು ಪ್ಲ್ಯಾನ್ ಮಾಡಿದ್ವಿ ಹೋಗಬೇಕು ಅಂತ. ಇದು ತುಂಬಾ ಪವರ್ಫುಲ್ ದೇವಸ್ಥಾನ ಇದು. ಮಶನಿಕಮ್ಮ ಅಂತಲೂ ಕೂಡ ಈ ದೇವಸ್ಥಾನಕ್ಕೆ ಹೆಸರಿದೆ. ಆದರೆ ಇದು ಫೇಮಸ್ ಆಗಿರೋದು ಜಾಸ್ತಿ ಪಿರಿಯಾಪಟ್ಟಣದ ಅಮ್ಮ ಅಂತಲೇ ಫೇಮಸ್ ಆಗಿರೋದು. ತುಂಬ ಪವರ್ಫುಲ್ ದೇವರು ಇದು ಮಾತ್ರ. ಅದಕ್ಕೆ ಮಡ್ಲಕ್ಕಿ ಕೊಡಬೇಕಿತ್ತು. ಹರಕೆ ಮಾಡ್ಕೊಂಡಿದ್ರು ಅಮ್ಮ. ಹರಕೆ 12 ವರ್ಷ, ಮುಡುಪು 3 ವರ್ಷ, 30 ವರ್ಷ, ಸಾರಿ 30 ವರ್ಷ ಅಂತಾರಲ್ಲ ಆ ಥರ. ಹಾಗಾಗಿ ಹರಕೆನ ಮುಗಿಸ್ಕೊಳ್ಳೋಣ, ಎಲ್ಲರೂ ಬಂದಿದ್ವಿ, ಒಂದೇ ಪಿಕ್ನಿಕ್ ಥರ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎರಡೂ ಮುಗಿಯುತ್ತೆ ಅಂತ ನಾವು ಹೊರಟ್ವಿ. ಈ ದೇವಸ್ಥಾನ ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದು, ನಾನು ಚೈತ್ರ ಎಲ್ಲ. ಅಮ್ಮ ಫಸ್ಟ್ ಒಂದ್ಸಲಿ ಬಂದಿದ್ದರು, ಅಂದರೆ ತುಂಬ ಹಳೇದಾಗಿ ದೇವಸ್ಥಾನ ಅಂದರೆ ಬಂದಿದ್ದರು. ಇನ್ನು ಆಂಟಿ ಇದೇ ಊರು, ನಮ್ಮ ಅಮ್ಮನ ತಂಗಿಯವರು ಇದೇ ಊರಾಗಿರೋದ್ರಿಂದ ಒಂದೆರಡು ಸಲ ಬಂದಿದ್ದರು ಅಮ್ಮ. ಬಟ್ ಇವಾಗ ಅವ್ರು ಅಲ್ಲಿಲ್ಲ. ಇನ್ನು ಮಡ್ಲಕ್ಕಿಗೆಲ್ಲ ಅಮ್ಮ ಏನೇನು ಬೇಕೋ ಅದೆಲ್ಲ ತಟ್ಟೆಗೆ ಜೋಡಿಸ್ಕೊತಾಯಿದ್ರು. ಸೀರೆ ಆಗಿರ್ಬೋದು, ಬ್ಲೌಸ್ ಪೀಸು, ಇನ್ನು ಕೊಬ್ಬರಿ, ಅಕ್ಕಿ, ಅರಿಶಿನ ಕುಂಕುಮ, ಇನ್ನು ಪೂಜೆಗೆ ಸಪ್ರೇಟ್ ಎಲ್ಲನೂ ನಾವು ಮನೆಯಿಂದನೇ ತಂದಿದ್ವಿ. ಬರ್ತಾ ಇಲ್ಲೇನಾದ್ರು ಬೇಕು ಕರ್ಪೂರ ಮತ್ತು ಕಾಯಿ ಏನಾದ್ರು ಬೇಕು ಅಂದರೆ ಇಲ್ಲಿ ತೊಗೊಂಡ್ವಿ ಅಷ್ಟೇ. ಅಂದರೆ ಆಚೆ ಕರ್ಪೂರ ಹಚ್ಚೋಕ್ಕೆ ಇನ್ನೆಲ್ಲನೂ ನಾವು ಮೈಸೂರಿಂದನೇ ತಂದಿದ್ವಿ. ಎಲ್ಲ ರೆಡಿಯಾಗಿ ನಾವು ದೇವಸ್ಥಾನಕ್ಕೆ ಕೊಟ್ವಿ. ತುಂಬಾ ಇಲ್ಲಿ ಹರಕೆ ಮಾಡ್ಕೊಳ್ಳೋರೇ ಜಾಸ್ತಿ. ನಾರ್ಮಲ್ ಪೂಜೆ ಮಾಡ್ಸೋಕ್ಕಿಂತ ಇಲ್ಲಿ ಹರಕೆ ಕೊಡೋರು ಎಷ್ಟೊಂದು ಜನ ಇದ್ದರು ನೋಡಿ. ತಟ್ಟೆ ಎಲ್ಲ ಪ್ರತಿಯೊಬ್ಬರು ಇಲ್ಲಿ ತಟ್ಟೆ ತೊಗೊಂಡು ಪೂಜೆಗೆ ಅಂದರೆ ಮೊಡ್ಲಕ್ಕಿ ಆಗಿರ್ಬೋದು, ಹರಕೆ ಅದು ಏನೇ ಇದ್ದರೂ ತೀರಿಸ್ತಾಯಿದ್ರು.
ನಾವು ಇಲ್ಲಿ ಹರಕೆ ಎಲ್ಲ ತೀರಿಸಿದ ಮೇಲೆ ನೋಡಿ, ದೇವ್ರದ್ದು ಅಷ್ಟು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಅಲ್ಲಿ ಬೋರ್ಡು ಕೂಡ ಹಾಕಿದ್ರು ಫೋಟೋಸ್ ತೊಗೊಳಂಗಿಲ್ಲ ಅಂತ. ನಾನು ಸ್ವಲ್ಪ ಇರಲಿ ಅಂತ ತೊಗೊಂಡೆ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಈ ದೇವರು ತುಂಬಾ ಪವರ್ಫುಲ್, ಯಾಕಂದರೆ ಯಾವುದೇ ಕೆಟ್ಟ ದೃಷ್ಟಿ ಇರ್ಬೋದು, ಏನೇ ಇರ್ಬೋದು, ಎಲ್ಲ ನಿವಾರಣೆ ಮಾಡುತ್ತೆ. ಮತ್ತು ಇದಕ್ಕೆ ತುಂಬ ಜನ ಬರ್ತಾರೆ. ಕೂರ್ಗಿಂದ ಇರ್ಬೋದು, ಕೊಡಗಿಂದ ಇರ್ಬೋದು, ತುಂಬ ತಮಿಳ್ನಾಡಿಂದ ಇರ್ಬೋದು, ಎಲ್ಲ ಥರ ಕಡೆಯಿಂದನೂ ಈ ಕಡೆ ಬರ್ತಾರೆ. ನಾವಿಲ್ಲಿ ದೇವ್ರಿಗೆ ಅಂದರೆ ಕೋಳಿನ ಕೊಡಬೇಕಿತ್ತು, ಅಂದರೆ ಕೋಳಿನ ಹರಕೆ ಮಾಡ್ಕೊಂಡಿದ್ರು. ಅದನ್ನು ಕಟ್ ಮಾಡಿ ದೇವ್ರ ಮುಂದೆ ಕಟ್ಟೇನು ಮಾಡಲ್ಲ, ಅಲ್ಲಿ ಯಾರ್ದೂ ಬಲಿಗೇನು ಕೊಡಲ್ಲ. ಅಲ್ಲಿ ಯಾವುದೇ ಹರಕೆ ಇದ್ರೂ, ಈ ಥರ ನಾನ್ ವೆಜ್ ಹರಕೆ ಇದ್ದರೆ ಏನೇ ಇದ್ರೂ ದೇವ್ರದ್ದು ತೀರ್ಥ ಇಸ್ಕೊಬಂದು ನಾವು ದೇವಸ್ಥಾನದ ಹತ್ರನೇ ಅಲ್ಲಿ ಮಾರ್ತಾ ಇರ್ತಾರೆ. ಅಲ್ಲಿ ನಾವು ತಗೊಂಡು ಅಲ್ಲಿ ನೀರು ಬಿಟ್ಟು ಆಮೇಲೆ ನಾವು ಕಟ್ ಮಾಡಬೇಕು. ಕಟ್ ಮಾಡಿ ಅಲ್ಲೇ ತುಂಬ ವ್ಯವಸ್ಥೆ ಇದೆ, ಜಾಗ ಎಲ್ಲ. ಅಲ್ಲಿ ನಾವು ಅಡುಗೆ ಮಾಡಿಕೊಂಡು ಪೂಜೆ ಮಾಡಿ ಸಲ್ಲಿಸಿ ಆಮೇಲೆ ನಾವು ಊಟ ಮಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಾಗಿತ್ತು ಊಟ ಎಲ್ಲ. ಬಟ್ ಎಲ್ಲ ಹೇಳ್ತಾಯಿದ್ರು, ನಾನು ನಾನ್ ವೆಜ್ ತಿಂದಿಲ್ಲ, ಅಮ್ಮ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನಾವು ಮನೇಲಿ ಮಾಡೋದು ಇಷ್ಟು ಟೇಸ್ಟ್ ಆಗಲ್ಲ ಅಂತ. ಇಲ್ಲೇ 3 ಕಲ್ಲು ತೊಗೊಂಡು ದೇವ್ರನ್ನ ನಾವೇ ಮನಸ್ಸಲ್ಲಿ ಸ್ಥಾಪನೆ ಮಾಡಿ ಇದಕ್ಕೆ ಪೂಜೆ ಮಾಡಿ ನಾವು ಮಾಡಿರೋ ಅಡುಗೆನ ಅಲ್ಲಿ ಸಲ್ಲಿಸಿ ನಾವು ನೆಕ್ಸ್ಟು ಊಟ ಮಾಡಿದ್ವಿ. ಮನೆಯಿಂದನೇ ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ರು. ಜಸ್ಟ್ ಇಲ್ಲಿ ಸಾಂಬಾರು ಮಾಡಿದ್ವಿ. ಇನ್ನು ಅನ್ನನೂ ಕುಕ್ಕರ್ ತಂದಿದ್ವಿ, ಕೂಗಿಸ್ಕೊಂಡ್ವಿ. ನಾವು ಬೇರೆ ಏನೂ ಮಾಡಿರಲಿಲ್ಲ, ಬರೀ ಇಷ್ಟೇ ನಾವು ಮಾಡಿದ್ದು. ಮತ್ತು ಜನನ ಕರೆದು ಮಾಡಬೇಕು ಆ ಥರ ಎಲ್ಲ ಏನೂ ಇಲ್ಲ ದೇವರಿಗೆ. ನಮ್ಮದು ತೋರಿಕೆ ಅಷ್ಟೇ, ನಮ್ಮ ಪ್ರೀತಿ, ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ನಾವು ಮಾಡ್ತಾಯಿದ್ದೀವಿ ಅಷ್ಟೇ. ನಾವು ಅದನ್ನು ಮಾಡಬೇಕಿತ್ತು, ಅಂದರೆ ಅದು ತುಂಬ ದಿನ ಆಗಿತ್ತು ಇದು ಹರಕೆ ತೀರಿಸಿ, ಹಾಗಾಗಿ ಇದನ್ನೊಂದು ಈ ರೂಪದಲ್ಲಿ ನಮಗೆ ತೀರ್ತು ಅಷ್ಟೇ. ಎಲ್ಲರೂ ಪೂಜೆ ಮಾಡಿ ಎಡೆ ಇಟ್ಟಿದ್ವಿ, ಅಂದರೆ ದೇವ್ರಿಗೆ ನೈವೇದ್ಯ ಇಟ್ಟಿದ್ವಿ. ಇಲ್ಲಿ ತುಂಬ ಜನ ಮಾಡ್ತಾಯಿದ್ರು, ಅಕ್ಕಪಕ್ಕ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಏನಾರು ಅನ್ಕೋತಾರೆ ಅಂತ ತುಂಬ ಜನ ಅಡುಗೆ ಮಾಡ್ತಾಯಿದ್ರು. ಅಲ್ಲಿ ಒಲೆ ಇಟ್ಕೊಂಡು ಮಾಡೋರು ತುಂಬ ಜನ ಇದ್ದರು. ಅಂದರೆ ಮಟನ್ ಊಟನೂ ಮಾಡ್ತಾಯಿದ್ರು. ನಾವು ಬೆಸ್ಟ್ ಅಂದರೆ ನಾವು ಬರೀ ಚಿಕನ್ ಅಷ್ಟೇ ಮಾಡಿದ್ದು, ಕೋಳಿ ಕುಯ್ದಿದ್ದು. ಅಲ್ಲಿ ನೋಡಿ, ಅಲ್ಲೊಂದು ಕಾರು ಹೋಯಿತು. ಅವರು ಅಡುಗೆ ಮುಗಿಸಿ ಊಟ ಎಲ್ಲ ಮಾಡಿ ಹೊರಟಿದ್ರು ಅವರು. ಅಂದರೆ ಬೆಳಗ್ಗೆ ಬೇಗ ಬಂದಿದ್ದರು ಅವರು, 7ಗೆ ಅಲ್ಲಿದ್ರಂತೆ. ಹಾಗಾಗಿ ಅವ್ರದ್ದು ಬೇಗನೆ ಪೂಜೆ ಎಲ್ಲ ಮುಗ್ದಿತ್ತು. ಇಲ್ಲಿ ನಾವು ನೆಕ್ಸ್ಟ್ ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ ಎಲ್ಲರೂ ಕೂಡ. ತುಂಬಾ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು ಪೂಜೆ ಎಲ್ಲ ಮಾಡಿದ್ದು. ಅಮ್ಮಂಗೆ ತುಂಬಾ ಸಮಾಧಾನ ಆಯಿತು, ಖುಷಿಯಾಗಿ ಪೂಜೆ ಮುಗಿಸಿದ್ವಿ ಎಲ್ಲರೂ. ಮತ್ತು ಮಕ್ಳಿಗಂತೂ ತುಂಬಾ ಎಂಜಾಯ್ ಮಾಡಿದ್ರು. ಈ ಥರ ಅವ್ರಿಗೆ ಫಸ್ಟ್ ಟೈಮ್, ಯಾವಾಗಲೂ ಈ ಥರ ಎಲ್ಲೂ ಹೋಗಿರಲಿಲ್ಲ. ಅಂದರೆ ಹೋಗ್ತಾಯಿದ್ವಿ ಫಂಕ್ಷನ್ಗೆ ಯಾರ್ದಾರು, ಅಂದರೆ ಊಟ ಮಾಡಿ, ಅಂದರೆ ಊಟ ಮುಗಿಸಿ ಜಸ್ಟ್ ಬರೀ ಪೂಜೆ ಮುಗಿಸಿ ನಾವು ಬರ್ತಾಯಿದ್ವಿ. ಈ ಥರ ಅಡುಗೆ ಮಾಡಿ ಒಂಥರ ಪಿಕ್ನಿಕ್ ಅಂದರೆ ಒಂದು ಒನ್ ಡೇ ಪಿಕ್ನಿಕ್ ಥರ ಫೀಲ್ ಆಯಿತು. ತುಂಬಾ ಖುಷಿ ಆಯಿತು ಎಲ್ಲರಿಗೂ. ಹಾಗೆ ಇಲ್ಲಿಂದ ಊಟ ಮಾಡಿ ಎಲ್ಲ ಹೊರಡ್ತಾ ಇದ್ವಿ. ನಾನು ಅಲ್ಲಿ ಮೊಸರನ್ನ, ಅಂದರೆ ಮೊಸರು ತೊಗೊಂಡು ಹೋಗಿದ್ವಿ, ಮೊಸರನ್ನ ತಿಂದೆ ನಾನು ಪ್ರಸಾದ ಥರ. ತುಂಬಾ ಖುಷಿ ಆಯಿತು ಎಲ್ಲರೂ ತಿಂದಿದ್ದು ಮತ್ತು ಅಡುಗೆ ಮಾಡ್ಕೊಂಡು ಬಂದಿದ್ದು. ಇಲ್ಲಿಂದ ನಾವು ಅಲ್ಲಿ ಹೊರಟ್ವಿ. ನಾವು ಮತ್ತೆ ದೇವ್ರಿಗೊಂದು ಕೈ ಮುಗಿದು ಅಲ್ಲಿಂದ ನಮ್ಮ ಪಯಣ ಸ್ಟಾರ್ಟ್ ಮಾಡಿದ್ವಿ. ಮೈಸೂರು ಕಡೆ ಹೊರಟ್ವಿ. ಕಾರಲ್ಲೂ ಅಷ್ಟೇ ತುಂಬಾ ಎಂಜಾಯ್ ಮಾಡಿ ಬಂದ್ವಿ, ಖುಷಿ ಆಯಿತು ಎಲ್ಲರಿಗೂ. ಮಾತಾಡ್ತಾ ಬಂದಿದ್ದೆ ಗೊತ್ತಾಗಲಿಲ್ಲ, ಆ ಬಿಸಿಲು ಅಂತಲೇ ಗೊತ್ತಾಗಲಿಲ್ಲ.
ಆ ಬಿಸಿಲಲ್ಲಿ ಹೇಗೆ ಅಡುಗೆ ಮಾಡಿದ್ವಿ, ಹೇಗೆ ಬಂದ್ವಿ, ಹೇಗೆ ಪೂಜೆ ಮುಗಿಸಿದ್ವಿ ಅಂತಲೇ ಗೊತ್ತಾಗಲ್ಲ. ಅಷ್ಟು ಬೇಗ ಬೇಗ ಎಲ್ಲ ಚೆನ್ನಾಗಾಯಿತು. ಇಲ್ಲಿ ಹಾಗೆ ಮಧ್ಯಾಹ್ನ ಮಕ್ಕಳು ಅಂದರೆ ಕಬ್ಬಿನ ಜ್ಯೂಸ್ ನೋಡಿ ಖುಷಿ ಪಟ್ಟರು, ಕುಡಿಬೇಕಂತ ಆಸೆ ಪಟ್ಟರು. ಎಲ್ಲರೂ ಕಬ್ಬಿನ ಜ್ಯೂಸ್ ಕುಡಿದು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಬರ್ತಾ ರೋಡಲ್ಲಿ ಪೂರ ಹಲಸಿನ ಹಣ್ಣು ಮತ್ತು ಮಾವಿನ ಹಣ್ಣು ಎಲ್ಲ ಇತ್ತು. ಅದು ನೋಡ್ತಾಯಿದ್ರೆ ಖುಷಿ ಆಗ್ತಾಯಿತ್ತು. ಒಳ್ಳೆ ಕಲರ್ಫುಲ್ ಆಗಿರೋ ಮಾವಿನ ಹಣ್ಣು ಇತ್ತು ಮತ್ತು ಎಲ್ಲ ಥರ ವೆರೈಟಿ ಹಾಕಿದ್ರು. ಬಟ್ ಕಾಸ್ಟ್ಲಿ ಆ ರೋಡಲ್ಲಿ ನೀವು ಯಾವಾಗ ಬಂದರೂ ಕಾಸ್ಟ್ಲಿನೇ ಅದು ತುಂಬಾ. ಅಂದರೆ ಹುಣಸೂರು ರೋಡ್ ಮೇನ್ ರೋಡಲ್ಲಿ ತುಂಬಾ ಕಾಸ್ಟ್ಲಿ ಇರುತ್ತೆ ಅದು. ಅಂದರೆ ಕೇಳಿ ನಾವು ಬಾರ್ಗಿನ್ ಮಾಡಿ ತೊಗೋಬೇಕು. ಅಲ್ಲಿ ಟೂರಿಸ್ಟ್ ಏರಿಯಾ ಆಗಿದ್ದರಿಂದ ಹೇಗೆ ಬೇಕಾದ್ರೆ ಹಾಗೆ ರೇಟ್ ಹೇಳ್ತಾರೆ. ನಾವು ಅಕ್ಕಪಕ್ಕದ ಊರವರಾದರೆ ಕೇಳಿ ನಾವು ಅವರು ತಗೋಬೇಕು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಅಲ್ಲಿಂದ ನಾವು ಮನೆಗೆ ಬಂದ್ವಿ. Thank you, thanks watching. Please subscribe ಮಾಡಿ.